ವೀಕ್ಷಕರೆಲ್ಲರಿಗೂ ಮಂಗಳ ರಾಶಿ ಪರಿವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ರಾಶಿಯಲ್ಲಿ ಮಂಗಳ ಸಂಚಾರವು ಮಹತ್ವವನ್ನು ಹೊಂದಿದೆ. ಕಾರ್ಯ ಮತ್ತು ಮಹತ್ವಾಕಾಂಕ್ಷೆಯ ಗ್ರಹ ಮಕರ ರಾಶಿಯ ಪ್ರಾಯೋಗಿಕ ಮತ್ತು ಶಿಸ್ತುಬದ್ಧ ಶಕ್ತಿಗಳೊಂದಿಗೆ ಹೊಂದಾಣಿಕೆಯಾಗುತ್ತದೆ. ಈ ಸಂಯೋಜನೆಯು ಜೀವನದ ವಿವಿಧ ಅಂಶಗಳಲ್ಲಿ ಗುರಿಗಳನ್ನು ಸಾಧಿಸಲು ದೃಢವಾದ ಮತ್ತು ಕಾರ್ಯತಂತ್ರದ ವಿಧಾನವನ್ನು ಪೋಷಿಸುತ್ತದೆ. ಮಕರ ರಾಶಿ ಮಣ್ಣಿನ ಚಿಹ್ನೆಯಾಗಿ ಅದರ ಕ್ರಮಬದ್ಧ ಮತ್ತು ಗುರಿಯಾಧಾರಿತ ಸ್ವಭಾವಕ್ಕೆ ಹೆಸರುವಾಸಿಯಾಗಿದೆ. ಈ ಚಿಹ್ನೆಯ ಮೂಲಕ ಮಂಗಳವು ಸಾಗಿದಾಗ ಇದು ದೀರ್ಘಾವಧಿಯ ಉದ್ದೇಶಗಳಲ್ಲಿ ಯಶಸ್ವಿಯಾಗಲು ಡ್ರೈವ್ ಅನ್ನು ವರ್ಧಿಸುತ್ತದೆ. ವ್ಯಕ್ತಿಗಳು ವೃತ್ತಿ ಮಹತ್ವಾಕಾಂಕ್ಷೆಗಳ ಮೇಲೆ ಹೆಚ್ಚು ಗಮನಹರಿಸಬಹುದು, ಗುರುತಿಸುವಿಕೆ ಮತ್ತು ಅಧಿಕಾರವನ್ನು ಬಯಸುತ್ತಾರೆ. ಈ ಸಾಗಣೆಯ ಸಮಯದಲ್ಲಿ ಶಕ್ತಿಯು ಕಾರ್ಯಗಳಿಗೆ ಶಿಸ್ತುಬದ್ಧ ಮತ್ತು ಸಂಘಟಿತ ವಿಧಾನವನ್ನು ಪ್ರೋತ್ಸಾಹಿಸುತ್ತದೆ, ಜವಾಬ್ದಾರಿ ಮತ್ತು ಸಮರ್ಪಣೆಯ ಪ್ರಜ್ಞೆಯನ್ನು ಉತ್ತೇಜಿಸುತ್ತದೆ. ಮಕರ ರಾಶಿಯಲ್ಲಿ ಮಂಗಳವು ಪರಿಣಾಮಕಾರಿ ಸಮಯ ನಿರ್ವಹಣೆ ಮತ್ತು ಕಾರ್ಯತಂತ್ರದ ಯೋಜನೆಗಳ ಪ್ರಾಮುಖ್ಯತೆಯನ್ನು ಸಹ ಒತ್ತಿ ಹೇಳುತ್ತದೆ. ಜನರು ತಮ್ಮ ಬದ್ಧತೆಗಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿಯನ್ನು ಅನುಭವಿಸಬಹುದು ಮತ್ತು ಯಶಸ್ಸಿಗೆ ಅಗತ್ಯವಾದ ಕಠಿಣ ಪರಿಶ್ರಮವನ್ನು ಹಾಕಲು ಸಿದ್ಧರಿದ್ದಾರೆ. ಮಕರ ರಾಶಿಯಲ್ಲಿ ಈ ಮಂಗಳ ಸಾಗಣೆಯು ವ್ಯಕ್ತಿಗಳು ತಮ್ಮ ಪ್ರಯತ್ನಗಳಲ್ಲಿ ಪ್ರಾಯೋಗಿಕ ಮತ್ತು ವಾಸ್ತವಿಕವಾಗಿರಲು ಪ್ರೇರೇಪಿಸುತ್ತದೆ, ಸ್ಪಷ್ಟವಾದ ಫಲಿತಾಂಶಗಳನ್ನು ಒತ್ತಿ ಹೇಳುತ್ತದೆ. ಮಕರ ರಾಶಿಯಲ್ಲಿ ಮಂಗಳದ ಪ್ರಭಾವವು ವೈಯಕ್ತಿಕ ಗುರಿಗಳನ್ನು ಮೀರಿ ಸಾಮಾಜಿಕ ಮತ್ತು ಜಾಗತಿಕ ರಚನೆಗಳಿಗೆ ವಿಸ್ತರಿಸುತ್ತದೆ. ಆಡಳಿತ, ಅಧಿಕಾರ ಮತ್ತು ಪ್ರಾಯೋಗಿಕ ಪರಿಹಾರಗಳ ಅನುಷ್ಠಾನಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಹೊಂದಿರಬಹುದು. ಸಾಮೂಹಿಕ ಗಮನವು ವಿವಿಧ ಡೊಮೇನ್ಗಳಲ್ಲಿ ಸ್ಥಿರತೆ ಮತ್ತು ಕ್ರಮವನ್ನು ಸಾಧಿಸುವ ಕಡೆಗೆ ಬದಲಾಗಬಹುದು. ಸ್ಪಷ್ಟ ಉದ್ದೇಶಗಳನ್ನು ಹೊಂದಿಸುವ ಮೂಲಕ, ಶಿಸ್ತುಬದ್ಧ ಕೆಲಸದ ನೀತಿಯನ್ನು ಅನುಸರಿಸುವ ಮೂಲಕ ಮತ್ತು ದೀರ್ಘಾವಧಿಯ ಆಕಾಂಕ್ಷೆಗಳೊಂದಿಗೆ ಹೊಂದಾಣಿಕೆ ಮಾಡುವ ಕಾರ್ಯತಂತ್ರದ ನಿರ್ಧಾರಗಳನ್ನು ಮಾಡುವ ಮೂಲಕ ವ್ಯಕ್ತಿಗಳು ಈ ಸಾರಿಗೆಯ ಮಹತ್ವಾಕಾಂಕ್ಷೆಯ ಶಕ್ತಿಯನ್ನು ಚಾನಲ್ ಮಾಡುವುದು ಅತ್ಯಗತ್ಯ. ಮಕರ ಸಂಕ್ರಾಂತಿ 2024ರಲ್ಲಿ ಮಂಗಳ ಸಾಗಣೆಯು ವ್ಯಕ್ತಿಗಳಿಗೆ ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಕೇಂದ್ರೀಕೃತ ಮತ್ತು ನಿರಂತರ ಪ್ರಯತ್ನಗಳ ಮೂಲಕ ಪ್ರಕಟಿಸಲು ಅವಕಾಶವನ್ನು ಒದಗಿಸುತ್ತದೆ, ಯಶಸ್ಸು ಮತ್ತು ಸಾಧನೆಯತ್ತ ದಾಪುಗಾಲು ಹಾಕುತ್ತದೆ. ವರ್ಷ 2024ರ ಫೆಬ್ರವರಿ ತಿಂಗಳಿನ 5ನೇ ತಾರೀಕಿನ ದಿನ ರಾತ್ರಿಯ 9:07ಕ್ಕೆ ಮಂಗಳವು ಮಕರ ರಾಶಿಯಲ್ಲಿ ಸಾಗಲಿದೆ. ಈ ಸಾಗಣೆಯು ನಮ್ಮೆಲ್ಲರ ಮೇಲೆ ಗಮನಾರ್ಹ ಪರಿಣಾಮ ಬೀರುತ್ತದೆ. ಆದರೆ ತಮ್ಮ ಜನ್ಮ ಚಾರ್ಟ್ಗಳಲ್ಲಿ ಪ್ರಮುಖ ಮಂಗಳವನ್ನು ಹೊಂದಿರುವವರಿಗೆ ಇದು ವಿಶೇಷವಾಗಿ ಶಕ್ತಿಯುತವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಸಾಮಾನ್ಯಕ್ಕಿಂತ ಹೆಚ್ಚು ಶಕ್ತಿಯುತ ಪ್ರೇರಣೆ ಮತ್ತು ದೃಢತೆಯನ್ನು ಅನುಭವಿಸಬಹುದು. ನೀವು ಅಪಾಯಗಳನ್ನು ತೆಗೆದುಕೊಳ್ಳಲು ಮತ್ತು ಉತ್ಸಾಹದಿಂದ ನಿಮ್ಮ ಗುರಿಗಳನ್ನು ಅನುಸರಿಸಲು ಹೆಚ್ಚು ಒಲವು ತೋರಬಹುದು. ಆದಾಗ್ಯೂ, ಈ ಶಕ್ತಿಯನ್ನು ಬುದ್ಧಿವಂತಿಕೆಯಿಂದ ಬಳಸುವುದು ಮುಖ್ಯ. ಮಂಗಳವು ಆಕ್ರಮಣಶೀಲತೆ ಮತ್ತು ಹಠಾತ್ ಪ್ರವೃತ್ತಿಯೊಂದಿಗೆ ಸಹ ಸಂಬಂಧ ಹೊಂದಬಹುದು. ಆದ್ದರಿಂದ ನಿಮ್ಮ ಆಲೋಚನೆಗಳು ಮತ್ತು ಕಾರ್ಯಗಳ ಬಗ್ಗೆ ಜಾಗರೂಕರಾಗಿರಬೇಕು. ನೀವು ಮಂಗಳದ ಶಕ್ತಿಯನ್ನು ಧನಾತ್ಮಕ ರೀತಿಯಲ್ಲಿ ಚಾನೆಲ್ ಮಾಡಲು ಸಾಧ್ಯವಾದರೆ ಈ ಸಾಗಣೆಯ ಸಮಯದಲ್ಲಿ ನೀವು ದೊಡ್ಡದನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಮಕರ ಸಂಕ್ರಾಂತಿಯಲ್ಲಿ ಮಂಗಳ ಸಂಚಾರವು ಅವಕಾಶಗಳ ಮಿಶ್ರಣವನ್ನು ಮತ್ತು ಕೆಲವು ಸವಾಲುಗಳನ್ನು ತರುತ್ತದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಮಂಗಳವು ಮಕರ ಸಂಕ್ರಾಂತಿಯಲ್ಲಿ ಉತ್ತುಂಗಕ್ಕೇರುತ್ತದೆ, ಅನುಕೂಲಕರ ಪ್ರಭಾವವನ್ನು ನೀಡುತ್ತದೆ. ಆದಾಗ್ಯೂ ಡೈನಾಮಿಕ್ಸ್ ಸಂಕೀರ್ಣವಾಗಿದೆ.
ಮಂಗಳ ಮತ್ತು ಮಕರ ಸಂಕ್ರಾಂತಿಯ ಅಧಿಪತಿ ಗುರುವು ಹಂಚಿಕೊಂಡಿರುವ ವೈರತ್ವದ ಸಂಬಂಧವನ್ನು ನೀಡಲಾಗಿದೆ. ಅನುಕೂಲಕರ ಸಾರಿಗೆಯ ಹೊರತಾಗಿಯೂ ಈ ಸಾಗಣೆಯ ಸಮಯದಲ್ಲಿ ಭಾವನಾತ್ಮಕ ತೃಪ್ತಿಯು ಸವಾಲಿನ ಅನ್ವೇಷಣೆಯಾಗಬಹುದು. ಸ್ಥಳೀಯರು ಅಸಹನೆ ಮತ್ತು ನಿರಂತರ ಅಡೆತಡೆಗಳ ಪ್ರಜ್ಞೆಯನ್ನು ಎದುರಿಸಬಹುದು. ಶಕ್ತಿಗಳು ಕಠಿಣ ಪರಿಶ್ರಮ ಮತ್ತು ಪ್ರಯತ್ನಗಳ ಫಲವನ್ನು ವಿಳಂಬಗೊಳಿಸಲು ಸಂಚು ಮಾಡಬಹುದು. ಸ್ಥಳೀಯರ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ತೀರ್ಮಾನಕ್ಕೆ ಮಕರ ಸಂಕ್ರಾಂತಿಯ ಮೂಲಕ ಮಂಗಳದ ಸಾಗಣೆಯು ಪ್ರಯೋಗಗಳು ಮತ್ತು ವಿಜಯಗಳೆರಡರ ಅವಧಿಯಾಗಿರುತ್ತದೆ. ಅಲ್ಲಿ ಸ್ಥಿತಿಸ್ಥಾಪಕತ್ವ ಮತ್ತು ಅಚಲವಾದ ಬದ್ಧತೆಯು ಈ ಅವಧಿಯಲ್ಲಿ ಯಶಸ್ವಿಯಾಗಲು ಪ್ರಮುಖವಾಗಿದೆ. ಮಂಗಳ ಗ್ರಹವು ಮಕರ ರಾಶಿಯಲ್ಲಿದ್ದಾಗ ಕೆಲವು ವಿಶಿಷ್ಟ ಗುಣಲಕ್ಷಣಗಳನ್ನು ಪಡೆದುಕೊಳ್ಳುತ್ತದೆ. ಅಂತಹ ಸ್ಥಳೀಯರು ತಮ್ಮ ಜೀವನದಲ್ಲಿ ತಮ್ಮ ಗುರಿಗಳನ್ನು ಸಾಧಿಸಲು ಶ್ರಮಿಸುತ್ತಾರೆ. ಅವರು ತಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲು ಎದುರು ನೋಡುತ್ತಾರೆ. ಅವರು ಶಿಸ್ತುಬದ್ಧರಾಗಿದ್ದಾರೆ, ನಿರ್ಧರಿಸುತ್ತಾರೆ ಮತ್ತು ಅವರ ಪ್ರಚೋದನೆಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಗುರಿಗಳನ್ನು ಹೊಂದಿಸುತ್ತಾರೆ ಮತ್ತು ತಮ್ಮ ಮಹತ್ವಾಕಾಂಕ್ಷೆಗಳನ್ನು ಸಾಧಿಸಲು ತಮ್ಮ ಅತ್ಯುತ್ತಮ ಪ್ರಯತ್ನ ಮಾಡುತ್ತಾರೆ. ಅವರು ಉನ್ನತ ಸ್ಥಾನದಲ್ಲಿ ಉಳಿಯಲು ಬಹಳ ಆಸೆಗಳನ್ನು ಹೊಂದಿದ್ದಾರೆ ಮತ್ತು ಅದಕ್ಕಾಗಿ ಅವರು ಇತರರಿಗಿಂತ ಹೆಚ್ಚು ಶ್ರಮದಿಂದ ಕೆಲಸ ಮಾಡುತ್ತಾರೆ. ಮಕರ ರಾಶಿಯಲ್ಲಿರುವ ಮಂಗಳವು ಸ್ಥಳೀಯರನ್ನು ಕಾರ್ಯಪ್ರವೃತ್ತರಾಗಲು ಅನುವು ಮಾಡಿಕೊಡುತ್ತದೆ ಎಂದು ದೃಷ್ಟಿಗೋಚರವಾಗಿ ಗ್ರಹಿಸಲಾಗಿದೆ. ಮಂಗಳವು ಅದರ ಸ್ವಭಾವತಃ ಪುಲ್ಲಿಂಗ ಮತ್ತು ಉಗ್ರ ಗ್ರಹವಾಗಿದೆ. ಸ್ಥಳೀಯರ ಜಾತಕದಲ್ಲಿ ಮಂಗಳ ಗ್ರಹವು ಆತ್ಮವಿಶ್ವಾಸ, ಧೈರ್ಯ ಮತ್ತು ದೈಹಿಕ ಪ್ರಚೋದನೆಗಳನ್ನು ಆಳುತ್ತದೆ. ಈ ಗ್ರಹವು ವಿವಿಧ ವೃತ್ತಿಪರರು, ರಿಯಾಲ್ಟರ್ಗಳು, ಎಂಜಿನಿಯರ್ಗಳು, ಬಿಲ್ಡರ್ಗಳು, ಯೋಧರು, ಸೈನಿಕರು ಮತ್ತು ಸಶಸ್ತ್ರ ಪಡೆಗಳ ಸಿಬ್ಬಂದಿಗಳ ಸೂಚಕವಾಗಿದೆ. ಸ್ಥಳೀಯರ ಜಾತಕದಲ್ಲಿ ಮಂಗಳನ ಉತ್ತಮ ಸ್ಥಾನವು ಪ್ರಸಿದ್ಧ ಶಸ್ತ್ರಚಿಕಿತ್ಸಕರನ್ನು ಸಹ ಮಾಡುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಮಂಗಳನ ಮಕರ ರಾಶಿಯಲ್ಲಿ ಈ ಗೋಚರ ಇಲ್ಲಿ ಪ್ರತ್ಯೇಕವಾಗಿ ಮಕರ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಕರ ರಾಶಿಯವರಿಗೆ ಮಂಗಳವು ಸೌಕರ್ಯ, ಐಷಾರಾಮಿ ಮತ್ತು ಸಂತೋಷದ ನಾಲ್ಕನೇ ಮನೆ ಮತ್ತು ಭೌತಿಕ ಲಾಭಗಳು ಮತ್ತು ಬಯಕೆಯ 11ನೇ ಮನೆಯ ಅಧಿಪತಿಯಾಗಿದೆ ಮತ್ತು ಮಂಗಳವು ನಿಮ್ಮ 1ನೇ ಮನೆಯ ಸ್ವಯಂ ಅಭಿವ್ಯಕ್ತಿ ಮತ್ತು ವ್ಯಕ್ತಿತ್ವದ ಮೂಲಕ ಈ ಸಮಯದಲ್ಲಿ ನಿಮ್ಮ ಜೀವನದ ವಿವಿಧ ಅಂಶಗಳ ಮೇಲೆ ಪರಿಣಾಮ ಬೀರಲಿದೆ. ಸಾಗಣೆಯು ಯಶಸ್ಸಿನ ಮಿಶ್ರಣವನ್ನು ಮತ್ತು ಕೆಲವು ಸ್ವಯಂ ಮನೋಭಾವವನ್ನು ತರುವ ಸಾಧ್ಯತೆಯಿದೆ. ಸ್ಥಳೀಯರು ಚಡಪಡಿಕೆ ಮತ್ತು ಅಸಹನೆಯ ಭಾವನೆಯನ್ನು ಅನುಭವಿಸಬಹುದು ಮತ್ತು ಆದ್ದರಿಂದ ಇತರರೊಂದಿಗೆ ನಿಮ್ಮ ಸಂವಹನದಲ್ಲಿ ಸಾಧ್ಯವಾದಷ್ಟು ತಾಳ್ಮೆ ಮತ್ತು ರಾಜತಾಂತ್ರಿಕವಾಗಿರಲು ಸಲಹೆ ನೀಡಲಾಗುತ್ತದೆ. ಶಾಂತಿಯುತ ಮನೋಭಾವವನ್ನು ಕಾಪಾಡಿಕೊಳ್ಳುವುದು ಪ್ರಯೋಜನಕಾರಿಯಾಗಿದೆ, ವಿಶೇಷವಾಗಿ ನಿಮ್ಮ ವೃತ್ತಿಪರ ಮತ್ತು ನಿಮ್ಮ ಸಂಗಾತಿ ಮತ್ತು ಕುಟುಂಬವನ್ನು ಒಳಗೊಂಡಿರುವ ವೈಯಕ್ತಿಕ ಜೀವನದಲ್ಲಿ ಅಭಿಪ್ರಾಯದ ವ್ಯತ್ಯಾಸಗಳು ಉಂಟಾಗಬಹುದು. ವೃತ್ತಿಪರ ಮುಂಭಾಗದಲ್ಲಿ ವಿಷಯಗಳು ಭರವಸೆಯಂತೆ ತೋರುತ್ತದೆ ಮತ್ತು ಲಾಭದಾಯಕ ಪ್ರಯತ್ನಗಳು ನಿಮ್ಮ ದಾರಿಯಲ್ಲಿ ಬರುತ್ತವೆ. ಸ್ಥಳೀಯರು ಸಹೋದ್ಯೋಗಿಗಳು ಮತ್ತು ಮೇಲಧಿಕಾರಿಗಳಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತಾರೆ. ಆದಾಗ್ಯೂ, ಯಶಸ್ಸನ್ನು ಹೆಚ್ಚಿಸುವ ಕೀಲಿಯು ನಡವಳಿಕೆಯಲ್ಲಿ ಮಿತವಾಗಿರುವುದನ್ನು ಅಭ್ಯಾಸ ಮಾಡುವುದು ನಿಮ್ಮ ಸುತ್ತಮುತ್ತಲಿನವರಿಂದ ಪ್ರಶಂಸಿಸಲ್ಪಡುವ ಗುಣ.
ವೃತ್ತಿಪರ ಗುರಿಗಳನ್ನು ಸಾಧಿಸಲು ಹೆಚ್ಚಿನ ಚಾಲನೆ, ಮಹತ್ವಾಕಾಂಕ್ಷೆ ಮತ್ತು ನಿರ್ಣಯವೂ ಇರುತ್ತದೆ. ಸ್ಥಳೀಯರು ದೀರ್ಘಾವಧಿಯ ಉದ್ದೇಶಗಳ ಮೇಲೆ ಹೆಚ್ಚು ಗಮನಹರಿಸಬಹುದು ಮತ್ತು ಇದು ಧನಾತ್ಮಕ ವೃತ್ತಿ ಬೆಳವಣಿಗೆಗೆ ಕಾರಣವಾಗಬಹುದು. ಹಣಕಾಸಿನ ವಿಷಯದಲ್ಲಿ ಈ ಸಾಗಣೆಯ ಸಮಯದಲ್ಲಿ ಹಣಕಾಸಿನ ವಿಷಯಗಳಿಗೆ ಪ್ರಾಯೋಗಿಕ ಮತ್ತು ಶಿಸ್ತಿನ ವಿಧಾನವಿರಬಹುದು. ಸ್ಥಳೀಯರು ಹೂಡಿಕೆಯಲ್ಲಿ ಉತ್ತಮ ಆರ್ಥಿಕ ನಿರ್ಧಾರಗಳನ್ನು ಮಾಡಲು ಪ್ರೇರೇಪಿಸಲ್ಪಡಬಹುದು, ಅದು ಅವರ ದೀರ್ಘಕಾಲೀನ ಗುರಿಗಳೊಂದಿಗೆ ಹೊಂದಿಕೆಯಾಗುತ್ತದೆ. ಕೆಲವು ಹೆಚ್ಚುವರಿ ವೆಚ್ಚಗಳು ನಿಮ್ಮ ದಾರಿಯಲ್ಲಿ ಬರಬಹುದು ಮತ್ತು ಆದ್ದರಿಂದ ಜಾಗರೂಕರಾಗಿರಿ. ವೈಯಕ್ತಿಕವಾಗಿ ನಮಗೆ ತಾಳ್ಮೆ ಮತ್ತು ತಿಳುವಳಿಕೆ ಬೇಕು, ಏಕೆಂದರೆ ಪ್ರಯಾಣವು ಕೋಪದ ಪ್ರವೃತ್ತಿಯನ್ನು ವರ್ಧಿಸಲು ನಿರೀಕ್ಷಿತವಾಗಿದೆ. ಹೊಸ ಸಂಭಾವ್ಯವಾಗಿ ನಕಾರಾತ್ಮಕ ಆಲೋಚನೆಗಳ ಉಲ್ಬಣಕ್ಕೆ ಕಾರಣವಾಗುತ್ತದೆ. ನಿರ್ಧರಿಸಿ ಮತ್ತು ಭಾವನಾತ್ಮಕ ಸ್ಥಿತಿಯು ನಿಮ್ಮ ಕುಟುಂಬ ಜೀವನದಲ್ಲಿ ಸವಾಲುಗಳನ್ನು ಹೆಚ್ಚಿಸಲು ಕಾರಣವಾಗಬಹುದು. ಮನೆಯ ವಿಷಯಗಳೊಂದಿಗೆ ಘರ್ಷಣೆಯಲ್ಲಿ ಸಂಭವನೀಯ ಉಲ್ಬಣಕ್ಕೆ ಕಾರಣವಾಗುತ್ತದೆ ಮತ್ತು ನಿಮ್ಮ ಸಂವಹನಗಳಲ್ಲಿ ಹೆಚ್ಚು ಅಧಿಕೃತ ಬೇಡಿಕೆಯನ್ನು ತಪ್ಪಿಸಲು ಸಲಹೆ ನೀಡಲಾಗುತ್ತದೆ. ಸ್ಥಳೀಯರು ಕುಟುಂಬದ ವಿಷಯಗಳ ಬಗ್ಗೆ ಜವಾಬ್ದಾರಿಯನ್ನು ಅನುಭವಿಸಬಹುದು ಮತ್ತು ಸ್ಥಿರ ಮತ್ತು ಸುರಕ್ಷಿತವಾದ ಮನೆಯ ವಾತಾವರಣವನ್ನು ನಿರ್ಮಿಸುವ ಗಮನವಿರಬಹುದು. ಆರೋಗ್ಯದ ವಿಷಯದಲ್ಲಿ ಅದೃಷ್ಟವಶಾತ್ ಆರೋಗ್ಯವು ಸಾಗಣೆಯ ಸಮಯದಲ್ಲಿ ದೃಢವಾಗಿ ಉಳಿಯುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಯಾವುದೇ ಗಮನಾರ್ಹ ಕಾಳಜಿಯನ್ನು ಉಂಟುಮಾಡುವುದಿಲ್ಲ. ಸಮತೋಲಿತ ಮತ್ತು ಸಂಯೋಜಿತ ದೃಷ್ಟಿಕೋನದೊಂದಿಗೆ ಅವಧಿಯನ್ನು ಅಳವಡಿಸಿಕೊಳ್ಳುವುದು ನಿಮ್ಮ ಒಟ್ಟಾರೆ ಯೋಗಕ್ಷೇಮಕ್ಕೆ ಮತ್ತು ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಕ್ಕೆ ಡೈನಾಮಿಕ್ಸ್ಗೆ ಧನಾತ್ಮಕ ಕೊಡುಗೆ ನೀಡುತ್ತದೆ. ಈ ರಾಶಿಚಕ್ರ ಚಿಹ್ನೆಗೆ ಸಂಬಂಧಿಸಿದಂತೆ ಮಂಗಳ ಗ್ರಹವು ಒಬ್ಬರ ನಾಲ್ಕನೇ ಮತ್ತು 11ನೇ ಮನೆಗಳಿಗೆ ಅಧಿಪತಿಯಾಗಿದೆ. ಈಗ ಮಂಗಳ ಗ್ರಹವು ಒಬ್ಬರ ಚಿಹ್ನೆಯಲ್ಲಿ ಸಾಗುತ್ತದೆ, ಅಂದರೆ ಅದು ಒಬ್ಬರ ಮೊದಲ ಮನೆಗೆ ಪ್ರವೇಶಿಸುತ್ತದೆ. ಈ ಕಾರಣದಿಂದಾಗಿ ಒಬ್ಬರು ಈ ಸಾಗಣೆಯ ಗರಿಷ್ಠ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಈ ಸಾಗಣೆಯಿಂದಾಗಿ ಒಬ್ಬರ ನಡವಳಿಕೆಯಲ್ಲಿ ಕೆಲವು ಬದಲಾವಣೆಗಳು ಗೋಚರಿಸುತ್ತವೆ. ಒಬ್ಬರ ಬಿಸಿಯಾದ ಸ್ವಭಾವವು ಮುಂಚೂಣಿಗೆ ಬರಬಹುದು ಎಂಬುದು ಕಾರ್ಯಸಾಧ್ಯ. ಆದ್ದರಿಂದ ಈ ಸಾರಿಗೆಯ ಮೂಲಕ ಶಾಂತವಾಗಿ ಮತ್ತು ತಾಳ್ಮೆಯಿಂದ ಇರಲು ಶಿಫಾರಸು ಮಾಡಲಾಗಿದೆ. ಈ ಮಂತ್ರವನ್ನು ಒಬ್ಬರ ಜೀವನದ ಪ್ರತಿಯೊಂದು ಅಂಶದಲ್ಲೂ ಅಳವಡಿಸಿಕೊಳ್ಳಬೇಕು. ವೈವಾಹಿಕ ಜೀವನವು ಒತ್ತಡದಿಂದ ಕೂಡಿರಬಹುದು, ಆದ್ದರಿಂದ ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಘರ್ಷಣೆಗಳು ಸಂಭವಿಸುವ ಸಾಧ್ಯತೆಗಳಿವೆ, ಏಕೆಂದರೆ ನಿಮ್ಮ ಮನೋಧರ್ಮದ ಮೇಲೆ ನೀವು ನಿಯಂತ್ರಣ ಹೊಂದಿಲ್ಲದಿರಬಹುದು ಮತ್ತು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಅಸಭ್ಯವಾಗಿ ಮಾತನಾಡಬಹುದು. ಒಬ್ಬರ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಈ ಸಾಗಣೆಯು ಸ್ವಭಾವತಃ ಸಾಮಾನ್ಯವಾಗಿರುತ್ತದೆ ಮತ್ತು ನೀವು ಭಾಗಶಃ ಯಶಸ್ಸನ್ನು ಪಡೆಯುತ್ತೀರಿ. ನೀವು ಹೊಸ ಆಸ್ತಿಯನ್ನು ಖರೀದಿಸಲು ಮತ್ತು ಅದಕ್ಕೆ ಅಗತ್ಯವಾದ ನಿರ್ಮಾಣ ಕಾರ್ಯಗಳನ್ನು ಕೈಗೊಳ್ಳಲು ಸಾಧ್ಯವಾಗುವ ಸಮಯವೂ ಇದು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಬಿಳಿ ಹಸುವಿಗೆ ಹಸಿರು ಮೇವು ನೀಡಿ. ವೀಕ್ಷಕರೇ, ಇದಾಗಿತ್ತು ಮಕರ ರಾಶಿಯ ಜಾತಕದವರ ಮಂಗಳನ ರಾಶಿ ಪರಿವರ್ತನೆ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.